Hi guys, welcome to my channel Yajamana. ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಬೇಜಾರಾಗಿದ್ದಂಥ ತಾತನ ಮನವೊಲಿಸಿ ಮನಸ್ಸನ್ನು ಸರಿ ಮಾಡಿ ಝಾನ್ಸಿ ಮದುಮಗಳು ಥರ ರೆಡಿಯಾಗಿ ಸೇರು ಅಕ್ಕಿ ಬೆಲ್ಲ ಎಲ್ಲ ತಗೊಂಡು ತಾತಂಗೆ ಹೇಳ್ತಾಳೆ, ತಾತ ನೀನು ಒಪ್ಪಿರೋ ಮದುವೆ ಹೆಣ್ಣಾಗಿ ರಾಘು ಹೆಂಡತಿಯಾಗಿ ಅವ್ರ ಮನೇಲಿ ಹೊಸ ಜೀವನವನ್ನು ಶುರು ಮಾಡಬೇಕಂದ್ರೆ ನಾನು ಇದೇ ಗೆಟಪ್ಪಲ್ಲಿ ಹೋಗಬೇಕಲ್ಲ ತಾತ, ಹೇಗೆ ಕಾಣಿಸ್ತಿದ್ದೀನಿ ಅಂತ ಹೇಳಿ ಕೇಳ್ತಾಳೆ. ಅಷ್ಟೊತ್ತಿಗೆ ರಾಯಿ ಸೂಪರ್ ಮೇಡಮ್ ಅಂತ ಹೇಳಿ ವಿಶಾಲ್ ಹೊಡಿತಾನೆ. ಅದಕ್ಕೆ ತಾತ ಹೇಳ್ತಾರೆ, ನಾನು ವರ್ಣಿಸೋದೇ ಬೇಡ, ರಾಯಿನೇ ವಿಶಾಲ್ ಹೊಡೆದು ಹೇಳ್ಬಿಟ್ನಲ್ಲ ಹೇಗೆ ಕಾಣಿಸ್ತಿದ್ಯಾ ಅಂತೇಳಿ. ನಗು ಮುಖ ತುಂಬಿಕೊಂಡಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆಯಾ ಝಾನ್ಸಿ, ಇದೇ ನಗು ಮುಖ ಕೊನೆಯವರೆಗೂ ಇರಲಿ ಅಂತೇಳಿ ನಾನು ನಿನಗೆ ಆಶೀರ್ವಾದ ಮಾಡ್ತೀನಿ, ಹಾರೈಸ್ತೀನಿ ಅಂತ ಹೇಳಿ ತಾತ ಹೇಳ್ತಾನೆ. ತಾತನ ಆಶೀರ್ವಾದವನ್ನು ತಗೊಂಡು ಅಲ್ಲಿಂದ ಝಾನ್ಸಿ ಸೀದಾ ರಾಘು ಮನೆಗೆ ಬರ್ತಾಳೆ. ರಾಘು ಮನೆಗೆ ಬಂದ ತಕ್ಷಣ ರಾಘು ಮನೆಯವರೆಲ್ಲ ಮತ್ತ್ಯಾಕೆ ಬಂದಿ ಅಂತ ಹೇಳಿ ಕೇಳ್ತಾರೆ. ಆಗ ಝಾನ್ಸಿ ಹೇಳ್ತಾಳೆ, ಇದೊಳ್ಳೆ ಕತೆ ಆಯ್ತಲ್ಲ, ನಾನು ನಾಲ್ಕು ದಿನ ತವ್ರ ಮನೆಗಂತ ಹೋಗಿ ತವ್ರ ಮನೆ ಇರೋಕ್ಕಾಗುತ್ತಾ, ತವ್ರ ಮನೆಯವ್ರನ್ನೆಲ್ಲ ಮಾತಾಡಿಸಿ ಆಶೀರ್ವಾದ ತಗೊಂಡು ಈಗ ಮತ್ತೆ ಗಂಡನ ಮನೆಗೆ ಬಂದುಬಿಟ್ಟೆ ಅಂತ ಹೇಳ್ತಾಳೆ. ಎಲ್ಲರೂ ಶಾಕಾಗಿ ನೋಡ್ತಾ ಇರ್ತಾರೆ. ಸಂಗೀತಂಗೆ ತುಂಬ ಖುಷಿಯಾಗುತ್ತೆ, ತರುಣ್ಗೂ ಸಹ ಖುಷಿಯಾಗುತ್ತೆ. ಅಷ್ಟೊತ್ತಿಗೆ ರಾಘು ಬರ್ತಾನೆ. ರಾಘು ಸಹ ಶಾಕಿಂದ ನೋಡ್ತಾನೆ. ಝಾನ್ಸಿ ಆಗ ಪಲ್ಲವಿಗೆ ಹೇಳ್ತಾಳೆ, thank you Pallavi ಅಂತ ಹೇಳ್ತಾಳೆ. ಯಾಕೆ ಅಂಥೇಳಿ ಸಿಟ್ಟಲ್ಲಿ ಕೇಳ್ತಾಳೆ ಪಲ್ಲವಿ. ಅದಕ್ಕೆ ಝಾನ್ಸಿ ಹೇಳ್ತಾಳೆ, ನಾನು ತಾತನ ಹತ್ರ ಒಂದು ವಿಷಯ ಮುಚ್ಚಿಟ್ಟಿದ್ದೆ ಅನ್ನೋ ಗಿಲ್ಟ್ ನನಗೆ ಯಾವಾಗಲೂ ಕಾಡ್ತಿತ್ತು, ಹೇಗೆ ಹೇಳೋದು ಏನು ಮಾಡೋದು ಅಂತೇಳಿ ಟೆನ್ಷನ್ ಇತ್ತು. ಆ ಟೆನ್ಷನ್ ಎಲ್ಲ ಸಾಲ್ವ್ ಮಾಡಿಬಿಟ್ಟು ನೀನು ಎಲ್ಲ ವಿಷಯ ಸತ್ಯ ಹೇಳಿಬಿಟ್ಟು ಅಂತ ಹೇಳ್ತಾಳೆ. ಆಗ ಎಲ್ಲರೂ ಮನೆಯವರೆಲ್ಲರೂ ಸಹ ಝಾನ್ಸಿ ಕಡೆನೇ ನೋಡ್ತಾ ಇರ್ತಾರೆ ಶಾಕಲ್ಲಿ. ರಾಘು ಕೂಡ ಫುಲ್ ಶಾಕ್ ಆಗಿರುತ್ತೆ, ಏನು ಮಾಡ್ಬೇಕಂತಲೇ ಗೊತ್ತಾಗಲ್ಲ. ಇದಾಗಿತ್ತು ಇವತ್ತಿನ ಸಂಚಿಕೆ. ಝಾನ್ಸಿ ಸೇರೋದು ಮನೆ ಒಳಗೆ ಬರ್ತಾರ, ಮನೆ ತುಂಬಿಸ್ಕೊಳ್ತಾರ ರಾಘು ಮನೆಯವರೆಲ್ಲರೂ, ಅಥವಾ ಅಲ್ಲಿಂದನೇ ಜಗಳ ಆಡಿ ಹಿಂದಿನ ಥರನೇ ವಾಪಸ್ ಕಳಿಸ್ತಾರ? ರಾಘು ಏನಾದರೂ ಝಾನ್ಸಿ ಪರವಾಗಿ ನಿಲ್ತಾನ ಅಂಥೇಳಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.